ಜೈಲಲ್ಲಿರ್ತಕ್ಕಂಥ ದರ್ಶನ್ಗೆ ಸಂಕಷ್ಟ ಮತ್ತೆ ಜಾಸ್ತಿ ಆಗಿದೆ. ಕೊಲೆ ಕೇಸ್ ಸಂಬಂಧವಾಗಿ ಪ್ರಬಲವಾದಂಥ ಸಾಕ್ಷ್ಯವೊಂದು ಸಿಕ್ಕಿದೆ. ಏನದು ಅಂತ ಹೇಳಿದ್ರೆ, ನೋಡಿ, ಆರೋಪಿಗಳ ಮೊಬೈಲಲ್ಲಿ 4 ಫೋಟೋಗಳನ್ನು ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಡೇಟಾ ರಿಟ್ರೀವ್ ಆಗಿದೆ ಅಲ್ಲಿ, 4 ಫೋಟೋಗಳು ಸಿಕ್ಕಿದೆ ಅಲ್ಲಿ. ಏನಿದೆ ಆ ಫೋಟೋದಲ್ಲಿ? ಅವತ್ತಿನಿಂದ ಒದ್ದಾಡ್ತಾ ಇದ್ದದ್ದು ಏನಕ್ಕೆ ಅಂತ ಹೇಳಿದ್ರೆ, ಈ ಮೊಬೈಲಲ್ಲಿ ಕೊಲೆಗೆ ಸಂಬಂಧಪಟ್ಟಂತಹ photo evidence or video evidence ಇದೆಯಾ ಅಂತ. ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾರಾ? 3 ಸೆಕೆಂಡ್ದು, 4 ಸೆಕೆಂಡ್ದು, 5 ನಿಮಿಷದ್ದು, 5 ಸೆಕೆಂಡ್ದು, ಎಷ್ಟೋ ಒಂದಷ್ಟು ಅದನ್ನು ವಿಡಿಯೋ ಸಿಕ್ಕಿದೆಯಾ ಅಂತ ಒಂದು ಭಾಗ ಇತ್ತು. ಆ ವಿಡಿಯೋಗೆ ಹೈದರಾಬಾದು ಲ್ಯಾಬ್ನ ಆದಿಯಾಗಿ, ಕರ್ನಾಟಕದ ಸಾಫ್ಟ್ವೇರ್ಗಳ ಆದಿಯಾಗಿ ಅನೇಕ ಕಡೆಯಲ್ಲಿ ಅದರದ್ದೊಂದು ವಿಡಿಯೋ ತೊಗೊಳಕ್ಕೊಂದು ಪ್ರಯತ್ನ ಒಂದು ಕಡೆ ನಡೀತಾ ಇದೆ. ಇದರ ಮಧ್ಯೆ ಈ ಒಂದು ಹಲ್ಲೆ ಆಗಬೇಕಾದರೆ ಅದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ರು ಅಂತ ಒಂದು ಮಾಹಿತಿ ಇದೆ. ಕೆಲವು ಗ್ರೂಪ್ಗಳಿಗೂ ಹೋಗಿತ್ತಂತೆ, we are not sure, ಹೋಗಿತ್ತಂತೆ ಅಂತ ಇತ್ತು. ಸೊ ಇದೀಗೇನಾಗಿದೆ, ಈಗ ಅವರು ಮೊಬೈಲ್ಗಳು ಎಲ್ಲ ನಾಶ ಮಾಡಿಬಿಟ್ರು, ಡೇಟಾ ಅಳಿಸಾಕ್ಬಿಟ್ರು, CCTV ಅಳಿಸಾಕ್ಬಿಟ್ಟಿದ್ರು. ಅನೇಕ CCTV ಫುಟೇಜ್ಗಳನ್ನು ಆಲ್ರೆಡಿ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಇದು ಒಂದು ಭಾಗ. ಎರಡನೇ ಭಾಗ, ಮೊಬೈಲಲ್ಲಿದ್ದಂಥ ಫೋಟೋಗಳಿತ್ತಲ್ಲ, ಇದು ಕೂಡ ಕ್ರೂಷಿಯಲ್ ಎವಿಡೆನ್ಸ್ ಆಗ್ತವೆ. ಇದೀಗ 4 ಫೋಟೋಗಳನ್ನು ಇದೀಗ ಎತ್ತಿದ್ದಾರೆ ಮೊಬೈಲ್ಗಳಿಂದ. ಮೃತ renukaswamy ಯ ಟೋಟಲ್ 4 ಫೋಟೋಗಳನ್ನು ರಿಟ್ರೀವ್ ಮಾಡ್ಕೊಂಡಿದ್ದಾರೆ. renukaswamy ರಕ್ತ ಸಿಕ್ತವಾಗಿ ಮಂಡಿ ಊರ್ಕೊಂಡು ಕುಳಿತಿರ್ತಕ್ಕಂಥ ಫೋಟೋ ಅಂತೆ ಅದು. ಅಂದರೆ ಮಂಡಿಯೂರು ಕುಳಿತುಕೊಳ್ಬೇಕು ಅಂದರೆ ಒಂದು ಅಪಾರವಾದಂಥ ನೋವಾಗಿರಬೇಕು. ನನ್ನ ಬಿಟ್ಟುಬಿಡಿ, ನನ್ನ ಜೀವ ಸಹಿತ ಬಿಟ್ಟುಬಿಡಿ ಸಾಕು, ನಾನು ತುಂಬ ನೀನು ಒದೆ ತಿನ್ಲಾರೆ, ನನ್ನ ಕೈಲಿ ಆಗಲ್ಲ ಅಂತ ಕೇಳ್ಕೊಳ್ತಾ ಇರೋ ವಿಡಿಯೋ ಆದರೂ ಆಗಿರಬೇಕು. ಇನ್ನು ಮಂಡಿಯೂರಿ ಕುಳಿತಿದ್ದ ಅಂತ ಹೇಳಿದ್ರೆ ಆ ಮನುಷ್ಯನ ದೇಹದಲ್ಲಿ ಪ್ರಾಣಪಕ್ಷಿ ಇನ್ನೂ ಇತ್ತು. ಬಿದ್ದೋಗಿದ್ರೆ ಬೇರೆ ಕಥೆ. ಅಂದರೆ ಒಂದು ವಿಡಿಯೋನೂ ಮಾಡಿರಬಹುದು, ಫೋಟೋ ಕೂಡ ಮಾಡಿರಬಹುದು. ಹೆಂಗೆ ಬೇಡ್ಕೊಳ್ತಾ ಇದ್ದಾನೆ ನೋಡೋ ಇವನು, ನಾವು ಹೆಂಗೆ ಹೊಡೆದಿದ್ದೀವಿ ನೋಡು, ಈ ಥರ ಮಾಡಿದ್ರೆ ಅಣ್ಣನ ವಿಷಯಕ್ಕೆ ಬಂದರೆ ಎಲ್ಲ ಇದೇ ಥರ ಏನೋ ಇದ್ದಿರ್ತವೆ ಅಂತ ಒಂದು ಟೈಮ್ನಲ್ಲಿ ಹೈದರಾಬಾದ್ನ FSLನಲ್ಲಿ ರಿಟ್ರೀವ್ ಆಗಿವೆ ಫೋಟೋಗಳು. ಹಾಗಾಗಿ ಇದೀಗ ಈ ಫೋಟೋ ಮುಂದಕ್ಕೆ ವಿಡಿಯೋ ಕೂಡ ರಿಟ್ರೀವ್ ಆಗಬಹುದು. ಫೋಟೋನೇ ರಿಟ್ರೀವ್ ಮಾಡಿದವ್ರಿಗೆ ವಿಡಿಯೋ ರಿಟ್ರೀವ್ ಮಾಡದಿರೋಕ್ಕೇನು ದೊಡ್ಡ ವಿಷಯ ಅಲ್ಲ ಅಲ್ವಾ, ಅದನ್ನು ರಿಟ್ರೀವ್ ಮಾಡಬಹುದಾಗತ್ತೆ. ಈ ಸಾಕ್ಷ್ಯಗಳು, ನಾನು ಇರಲಿಲ್ಲ, ನಾನು ನೋಡಲಿಲ್ಲ, ನಾನು ಹೊಡಿಲಿಲ್ಲ, ಸ್ಪಾಟಲ್ಲೇ ಇರಲಿಲ್ಲ, ಸುಮ್ಮನೆ ಒಂದು ಏಟು ಹೊಡೆದ್ಬಿಟ್ಟು ನಾನು ಹೋಗ್ಬಿಟ್ಟೆ, ನಾನು ಊರಲ್ಲೇ ಇರಲಿಲ್ಲ, ನಾನು ಎಲ್ಲೋ ಬಂದೆ, ಯಾರೋ ಮಾಡಿದ್ದಾರೆ, ಈ ಥರದ್ದು ಏನು ಕಥೆಗಳು ಹೇಳಿದ್ರು ಕೂಡ ಈ ಫೋಟೋ ಮತ್ತು ವಿಡಿಯೋ ಹೇಳುವಂಥ ಸಾಕ್ಷ್ಯಗಳಿದೆಯಲ್ಲ, ಅದರ ಮುಂದೆ ಆ ಫೋಟೋ ಪ್ಲೇ ಮಾಡಿ ತೋರಿಸಿದಾಗ, ವಿಡಿಯೋ ಪ್ಲೇ ಮಾಡಿ ತೋರಿಸಿದಾಗ ಅದರ ಮುಂದೆ ಬೇರೆ ಥರ ಮಾತಾಡೋದು ಕಷ್ಟ ಆಗಬಹುದು.